ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ವಿಜಯ ಪಥ ಸರಣಿ 1ರ ಮಾಲಿಕೆ 3 ವಿಜ್ಞಾನವನ್ನು ನೋಡ್ತಾ ಇದ್ದೇವೆ. ಅಂದ್ರೆ ವಿಜ್ಞಾನದಲ್ಲಿ ಬರುವಂತಹ ಕೆಲವೊಂದು ಕಾರಣ ಕೊಡಿ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ಲಿಕ್ಕಿದ್ದೇವೆ. ಇವತ್ತು ನಿಮ್ಗೆ 5 ಪ್ರಶ್ನೆ ಅಲ್ಲ, ಬೋನಸ್ ಆಗಿ 10 ಪ್ರಶ್ನೆಗಳಿದೆ. ಸೊ ಶುರು ಮಾಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಮೊದಲಿಗೆ, ಕ್ರಿಕೆಟ್ ಆಟಗಾರರು ತೀವ್ರವಾಗಿ ಆಡುತ್ತಿರುವ ಆಗ ಕೆಲವೊಮ್ಮೆ ಕಾಲಿನ ಸ್ನಾಯು ಸೆಳೆತಕ್ಕೆ ಒಳಗಾಗುತ್ತಾರೆ ಏಕೆ? ನೋಡಿ, ಅವರ ಕಾಲಿನ ಸ್ನಾಯುಗಳಲ್ಲಿ ಲ್ಯಾಕ್ಟಿಕ್ ಆಮ್ಲದ ಸಂಗ್ರಹದಿಂದಾಗಿ ಕಾಲಿನ ಸ್ನಾಯು ಸೆಳೆತಕ್ಕೆ ಒಳಗಾಗುತ್ತಾರೆ. ನಮ್ಗೆ ಗೊತ್ತಿದೆ, ಗ್ಲೂಕೋಸ್ ಏನಾಗ್ತದೆ? ಗ್ಲೂಕೋಸ್ ಪೈರುವೇಟ್ ಆಗಿ ಪರಿವರ್ತನೆ ಹೊಂದುತ್ತದೆ ಅಲ್ವಾ? ಗ್ಲೂಕೋಸ್ ಪೈರುವೇಟ್ ಆಗಿ ಪರಿವರ್ತನೆ ಹೊಂದುತ್ತದೆ, ಪೈರುವೇಟ್ ಆಗಿ ಪರಿವರ್ತನೆ ಹೊಂದುತ್ತದೆ. ಈ ಪೈರುವೇಟ್ ಆಕ್ಸಿಜನ್ನ ಕೊರತೆಯಿಂದ ಎಲ್ಲಿ ನಮ್ಮ ಸ್ನಾಯುಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆ ಆಗ್ತದೆ ಅಲ್ವಾ? ಲ್ಯಾಕ್ಟಿಕ್ ಆಮ್ಲ, ಒಂದು ನಿಮಿಷ, ಲ್ಯಾಕ್ಟಿಕ್ ಆಮ್ಲ ಮತ್ತು ಏನಾಗ್ತದೆ, ಅದರೊಟ್ಟಿಗೆ ಸ್ವಲ್ಪ ಪ್ರಮಾಣದ ಶಕ್ತಿ ಬಿಡುಗಡೆ ಆಗ್ತದೆ. ಇದು ಏನು, ಈ ಕಾರಣದಿಂದಾಗಿ, ಲ್ಯಾಕ್ಟಿಕ್ ಆಮ್ಲದ ಬಿಡುಗಡೆಯ ಕಾರಣದಿಂದಾಗಿ ಕಾಲಿನ ಸ್ನಾಯು ಸೆಳೆತ ಉಂಟಾಗ್ತದೆ ಅಲ್ವಾ? ಇದು ಕಾರಣ. ಇದು ಎಲ್ಲಿ ಆಗುವುದು? ಸ್ನಾಯುಗಳಲ್ಲಿ ಆಗುವಂತಹದ್ದು ಆಯ್ತಾ? ಸ್ನಾಯುಗಳಲ್ಲಿ ಆಗುವ ಕಾರಣ ಸ್ನಾಯುಗಳ ಸೆಳೆತ ಉಂಟಾಗ್ತದೆ. ಸೊ ನೆಕ್ಸ್ಟ್ ಕ್ವೆಶನ್ಗೆ ಹೋಗುವ. ಎರಡನೇ ಪ್ರಶ್ನೆಗೆ, ಅಡ್ರಿನಲ್ ಹಾರ್ಮೋನ್ ಅನ್ನು ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಎನ್ನಲು ಕಾರಣವೇನು? ಭಯ, ಆತಂಕ, ಕೋಪ ಮತ್ತು ಉದ್ವೇಗಗಳಂತಹ ಒತ್ತಡ ಪರಿಸ್ಥಿತಿಯನ್ನು ನಿಭಾಯಿಸಲು ದೇಹವನ್ನು ಸಜ್ಜುಗೊಳಿಸುತ್ತದೆ ಯಾವುದು? ಅಡ್ರಿನಲ್ ಆಯ್ತಾ? ಸೊ ಇದನ್ನ, ಹಾಗಾಗಿ ಇದನ್ನ ಏನಂತ ಹೇಳ್ತೇವೆ ನಾವು? ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಎಂದು ಹೇಳ್ತೇವೆ ಆಯ್ತಾ? ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಹೇಳ್ತೇವೆ. ಸೊ ಇದು ಯಾವುದು? ಅಡ್ರಿನಲ್. ಅಡ್ರಿನಲ್ ಬಿಡುಗಡೆಯಾಗುವುದು ಯಾವ ಗ್ರಂಥಿಯಿಂದ? ಅಡ್ರಿನಲಿನ್ ಗ್ರಂಥಿಯಿಂದ. ಯಾವ ಗ್ರಂಥಿಯಿಂದ? ಅಡ್ರಿನಲ್ ಗ್ರಂಥಿಯಿಂದ. ಅಡ್ರಿನಲಿನ್ ಹಾರ್ಮೋನು ಯಾವ ಅಡ್ರಿನಲಿನ್ ಹಾರ್ಮೋನ್ ಇದು ಯಾವ ಗ್ರಂಥಿಯಿಂದ ಬಿಡುಗಡೆ ಆಗ್ತದೆ? ಅಡ್ರಿನಲ್ ಗ್ರಂಥಿಯಿಂದ ಬಿಡುಗಡೆ ಆಗ್ತದೆ. ಇದು ಎಲ್ಲಿರ್ತದೆ ಅಡ್ರಿನಲ್ ಗ್ರಂಥಿ? ನಮ್ಮ ಕಿಡ್ನಿಯ ಮೇಲೆ ಆಯ್ತಾ? ಕಿಡ್ನಿ ಹೀಗಿದ್ರೆ ಇಲ್ಲಿ ಇದ್ರ ಮೇಲೆ ಹೀಗೆ ಇರ್ತದೆ ಅಡ್ರಿನಲ್ ಗ್ರಂಥಿ.
ಆಯ್ತಾ? ಸೊ ಇದು ಬಿಡುಗಡೆ ಮಾಡುವಂತಹ ಹಾರ್ಮೋನ್ ಅಡ್ರಿನಲಿನ್, ಇದನ್ನ ತುರ್ತು ಪರಿಸ್ಥಿತಿಯ ಹಾರ್ಮೋನ್ ಅಂತ ಹೇಳ್ತಾರೆ. ಯಾಕೆ ಹೇಳಿದ್ರೆ ಇದು ನಮ್ಮ ಆ ದೇಹವನ್ನ ಸಜ್ಜುಗೊಳಿಸುವಂತಹ ಕೆಲಸ ಮಾಡ್ತದೆ. ಮೂರನೇ ಪ್ರಶ್ನೆ, ವೃಷಣಗಳು ದೇಹದಿಂದ ಹೊರಗೆ ವಿಶೇಷ ಚೀಲದಲ್ಲಿದೆ ಏಕೆ? ಆಯ್ತಾ? ಸೊ ಯಾವುದು ವೃಷಣಗಳು ಏನಾಗಿದೆ ನಮ್ಮ ದೇಹದ ಹೊರಗೆ, ಅಂದ್ರೆ ಮಾನವ ದೇಹದ ಹೊರಗೆ ಒಂದು ವಿಶೇಷ ಚೀಲದಲ್ಲಿದೆ ಏಕೆ? ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಹದ ಟೆಂಪರೇಚರ್ ಏನಿದೆ ನೋಡಿ, ನಮ್ಮ ದೇಹದ ತಾಪಮಾನ ಏನಿದೆ ನೋಡಿ, ಅದು ಹೆಚ್ಚಾಗಿ ಒಂದು 37 ಡಿಗ್ರಿ ಸೆಲ್ಸಿಯಸ್ ಎಲ್ಲ ಇರ್ತದೆ. ಇದು ಇದಕ್ಕಿಂತ ಕಡಿಮೆ ಪ್ರಮಾಣದ 2 ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆ ಪ್ರಮಾಣದ ಏನು ತಾಪಮಾನ ಬೇಕಾಗಿರುವ ಕಾರಣ 35ರಿಂದ 34 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಬೇಕಾಗಿರುವ ಕಾರಣ ಸೊ ವೃಷಣಗಳು ಎಲ್ಲಿರ್ತದೆ? ದೇಹದಿಂದ ಹೊರಗೆ ಒಂದು ವಿಶೇಷ ಚೀಲದಲ್ಲಿ ಇರ್ತದೆ. ಸೊ ಇದು ಒಂದು ಕೂಲರ್ ಟೆಂಪರೇಚರ್ ಅದಕ್ಕೆ ಬೇಕಾಗಿರುವ ಕಾರಣ ಇದು ಉತ್ಪತ್ತಿಯಾಗಲಿಕ್ಕೆ, ವೀರಾಣುಗಳ ಉತ್ಪತ್ತಿಯಾಗಲಿಕ್ಕೆ ಸಹಾಯ ಮಾಡ್ತದೆ. ಆಯ್ತಾ? ನೆಕ್ಸ್ಟ್, ನಮ್ಮ ಆಹಾರದಲ್ಲಿ ಅಯೋಡಿನ್ ಯುಕ್ತ ಉಪ್ಪಿನ ಬಳಕೆಗೆ ಶಿಫಾರಸು ಮಾಡಲಾಗುತ್ತದೆ ಏಕೆ? ಏಕೆಂದರೆ ನಮ್ಮ ದೇಹದಲ್ಲಿ ನಾವು ತಿಂದಂತಹ ಕಾರ್ಬೋಹೈಡ್ರೇಟ್ ಇರ್ಬೋದು, ಪ್ರೋಟೀನ್ ಇರಬಹುದು, ಹಾಗೆ ಕೊಬ್ಬಿನ ಏನು ಅದನ್ನ ಜೀರ್ಣಕ್ರಿಯೆಯ ಒಂದು ಕ್ರಿಯೆ ಇದೆ ಅಲ್ಲ, ಛಾಯಾಪಚಾಯ ಕ್ರಿಯೆ ಇದೆ ಅಲ್ವಾ, ಈ ಕ್ರಿಯೆಯನ್ನ ಮಾಡ್ಲಿಕ್ಕೆ ನಮ್ಗೆ ಯಾವ ಹಾರ್ಮೋನ್ ಅಗತ್ಯವಿದೆ? ಥೈರಾಕ್ಸಿನ್ ಹಾರ್ಮೋನ್ನ ಅಗತ್ಯ ಇದೆ. ಯಾವ ಹಾರ್ಮೋನ್? ಥೈರಾಕ್ಸಿನ್ ಎಂಬ ಹಾರ್ಮೋನ್ನ ಅಗತ್ಯ ಇದೆ. ಇದು ಯಾವ ಗ್ರಂಥಿಯಿಂದ ಬಿಡುಗಡೆಯಾಗುತ್ತದೆ? ಥೈರಾಯ್ಡ್ ಗ್ರಂಥಿಯಿಂದ ಬಿಡುಗಡೆ ಆಗ್ತದೆ. ಆಯ್ತಾ? ಥೈರಾಯ್ಡ್ ಗ್ರಂಥಿಯಿಂದ ಬಿಡುಗಡೆ ಆಗ್ತದೆ. ಇದು ಎಲ್ಲಿರ್ತದೆ ಥೈರಾಯ್ಡ್ ಗ್ರಂಥಿ? ನಮ್ಮ ಗಂಟಲಿನಲ್ಲಿ. ಆಯ್ತಾ? ಗಂಟಲಿನಲ್ಲಿ ಇರ್ತದೆ, ಗಂಟಲಿನ ಭಾಗದಲ್ಲಿ ಇರ್ತದೆ ಥೈರಾಯ್ಡ್ ಗ್ರಂಥಿ. ಈ ಥೈರಾಯ್ಡ್ ಗ್ರಂಥಿಯಿಂದ ಸ್ರವಿಕೆಯಾಗುವ ಈ ಥೈರಾಕ್ಸಿನ್ ಹಾರ್ಮೋನು ಇದು ನಾವು ತಿಂದಂತಹ ಕಾರ್ಬೋಹೈಡ್ರೇಟ್ ಅನ್ನಾಗ್ಲಿ, ಪ್ರೋಟೀನ್ ಅನ್ನಾಗ್ಲಿ, ಕೊಬ್ಬನ್ನಾಗ್ಲಿ ಏನ್ ಮಾಡ್ತದೆ, ಅದನ್ನ ಏನು ಜೀರ್ಣ ಮಾಡುವಂತಹ ಕ್ರಿಯೆಯನ್ನ ಮಾಡ್ತದೆ. ಸೊ ಅದಕ್ಕೋಸ್ಕರ ಈ ಥೈರಾಕ್ಸಿನ್ ಏನು ಹಾರ್ಮೋನು ಸರಿಯಾಗಿ ಸ್ರವಿಕೆ ಆಗ್ಬೇಕಾದ್ರೆ ಅಯೋಡಿನ್ ಅಗತ್ಯ ಇದೆ. ಆಯ್ತಾ? ಮುಂದಕ್ಕೆ ಹೋಗೋಣ. ಐದನೇ ಪ್ರಶ್ನೆ, ಹಲ್ಲುಗಳನ್ನ ಸ್ವಚ್ಛಗೊಳಿಸಲು ಬಳಸುವ ಟೂತ್ ಪೇಸ್ಟ್ ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರಬೇಕು ಏಕೆ? ಈಗ ನಮ್ಮ ಬಾಯಿಯಲ್ಲಿ ಹೇಳುದಾದ್ರೆ ಲಕ್ಷಾನುಗಟ್ಟಲೆ ಏನಿದೆ ಬ್ಯಾಕ್ಟೀರಿಯಾಗಳಿದೆ. ಈ ಬ್ಯಾಕ್ಟೀರಿಯಾಗಳು ಉಸಿರಾಟ ಮಾಡುವ ಮೂಲಕ ಆಮ್ಲಗಳನ್ನ ಬಿಡುಗಡೆ ಮಾಡ್ತದೆ. ಈ ಆಮ್ಲಗಳೇನ್ ಮಾಡ್ತದೆ, ಹಲ್ಲಿನ ಹುಳುಕು ಏನ್ ಬರ್ತದೆ ನೋಡಿ, ಇದು ಆಗುವುದು ಯಾವುದರಿಂದ? ಆಮ್ಲಗಳಿಂದ. ಯಾವುದು ಬಿಡುಗಡೆ ಮಾಡುದು? ಬ್ಯಾಕ್ಟೀರಿಯಾ ಬಿಡುಗಡೆ ಮಾಡಿದ ಆಮ್ಲಗಳಿಂದ. ಹಾಗಾಗಿ ಹಲ್ಲು ಹಾಳಾಗ್ತದೆ. ಈ ಹಲ್ಲು ಹಾಳಾಗದಂತೆ ಮತ್ತೆ ಈ ಆಮ್ಲಗಳನ್ನ ತಟಸ್ಥ ಮಾಡಲು, ಆಯ್ತಾ, ಆಮ್ಲಗಳನ್ನ ಏನು ತಟಸ್ಥ ಮಾಡಲು ನಾವು ಪ್ರತ್ಯಾಮ್ಲವನ್ನ ಉಪಯೋಗಿಸಬೇಕು. ಸೊ ಹಾಗಾಗಿ ನಾವು ಬಳಸುವ ಟೂತ್ ಪೇಸ್ಟ್ ಯಾವ್ದ್ರಿಂದ ಮಾಡಲ್ಪಟ್ಟಿದೆ? ಪ್ರತ್ಯಾಮ್ಲಗಳಿಂದ ಮಾಡಲ್ಪಟ್ಟಿದೆ. ನೆಕ್ಸ್ಟ್ ಪ್ರಶ್ನೆ, ಕಾರ್ಬನ್ ಸಂಯುಕ್ತಗಳ ಕುದಿಬಿಂದು ಹಾಗೂ ದ್ರವಣ ಬಿಂದು ತುಂಬಾ ಕಡಿಮೆ ಇರಲು ಕಾರಣವೇನು?
ಮೆಲ್ಟಿಂಗ್ ಪಾಯಿಂಟ್ ಮತ್ತು ಬಾಯ್ಲಿಂಗ್ ಪಾಯಿಂಟ್ ಕಾರ್ಬನ್ ಕಂಪೌಂಡ್ ಇದು ಕಡಿಮೆ ಯಾಕೆ ಅಂತ ಹೇಳಿದ್ರೆ, ಕಾರ್ಬನ್ ಸಂಯುಕ್ತಗಳಲ್ಲಿ ಅಣುಗಳ ನಡುವಿನ ಆಕರ್ಷಣಾ ಶಕ್ತಿ ಹೆಚ್ಚು ಪ್ರಬಲವಾಗಿರುವುದಿಲ್ಲ. ಇದು ನೋಡಿ, ನಮ್ಗೆ ಇದು ಕೋವಲೆಂಟ್ ಬಾಂಡ್ ಅಂತ ಹೇಳ್ತೇವೆ ನೋಡಿ. ಕೋವಲೆಂಟ್ ಬಾಂಡ್ ಅಂತ ಹೇಳಿದ್ರೆ ಕೋವಲೆಂಟ್ ಬಂಧ ಅಂತ ಏನ್ ಹೇಳ್ತೇವೆ ನೋಡಿ. ಈಗ ಒಂದು ಮೀಥೇನ್ ಅಂತ ಇದ್ರೆ ಆಯ್ತಾ, ಮೀಥೇನ್ ಅಂತ ಒಂದು ಇದು. ಈಗ ಈ ಮೀಥೇನಲ್ಲಿ ನೋಡಿ ಕಾರ್ಬನಿಗೆ 4 ಫ್ರೀ ಇಲೆಕ್ಟ್ರಾನ್ಗಳಿದೆ. ಆ ಫ್ರೀ ಇಲೆಕ್ಟ್ರಾನ್ಗಳು ಅಂದ್ರೆ ಅದಕ್ಕೆ ಕೊಡ್ಲಿಕ್ಕೆ ಕೂಡ ಆಗುದಿಲ್ಲ, ತಗೊಳ್ಳಿಕ್ಕೆ ಕೂಡ ಆಗುದಿಲ್ಲ. ಅದೇನ್ ಮಾಡ್ತದೆ, ಜಸ್ಟ್ ಶೇರ್ ಮಾಡಿಕೊಳ್ತದೆ ಅಲ್ವಾ. 4 ಹೈಡ್ರೋಜನ್ ಒಟ್ಟಿಗೆ ಇದು ಏನ್ ಮಾಡಿಕೊಳ್ತದೆ, ಅದರ ಏನು ಇಲೆಕ್ಟ್ರಾನ್ಗಳನ್ನ ಶೇರ್ ಮಾಡಿಕೊಳ್ತದೆ. ಹಾಗಾಗಿ ಅದಕ್ಕೆ 4 ಇಲೆಕ್ಟ್ರಾನ್ಗಳು ಸಿಗ್ತದೆ. ಶೇರ್ ಮಾಡಿಕೊಳ್ಳುವ ಕಾರಣ ಅಂದ್ರೆ ಜಸ್ಟ್ ಹಂಚಿಕೊಳ್ತದೆ. ಸೊ ಹಾಗಾಗಿ ಅದರ ಏನು ಆ ರಾಜ ವ್ಯಾಲೆನ್ಸಿಯ ಒಂದು ಇದೇನಿದೆ ನೋಡಿ, ಅದು ಅದಕ್ಕೆ ಸ್ಯಾಟಿಸ್ಫೈ ಆಗ್ತದೆ. ಅಂದ್ರೆ 8 ಇಲೆಕ್ಟ್ರಾನ್ ಇರ್ಬೇಕಲ್ಲ, ಹೊರಗಿನ ಕವಚದಲ್ಲಿ 8 ಇಲೆಕ್ಟ್ರಾನ್ ಇರ್ಬೇಕು ಅನ್ನೋ ಒಂದು ಏನು ಒಂದು ಕಂಡೀಷನ್ ಇದೆ ನೋಡಿ, ಇದು ಅದಕ್ಕೆ ಸ್ಯಾಟಿಸ್ಫೈ ಆಗ್ತದೆ. ಸೊ ಹಾಗಿರುವ ಕಾರಣ ಇದು ಅದಕ್ಕೆ ಕಂಪ್ಲೀಟ್ ಆಗಿ ಕೊಡುದು ಇಲ್ಲ, ಇದು ಯಾವ್ದು ಹೈಡ್ರೋಜನ್ ಇದಕ್ಕೆ ಆ ಒಂದು ಇಲೆಕ್ಟ್ರಾನ್ ಅನ್ನ ಕಾರ್ಬನಿಗೆ ಕಂಪ್ಲೀಟ್ ಆಗಿ ಕೊಡುದು ಇಲ್ಲ, ಮತ್ತೆ ಇದು ಕಾರ್ಬನ್ ತಕೊಳ್ಳುದು ಇಲ್ಲ, ಜಸ್ಟ್ ಹಂಚಿಕೊಳ್ತವೆ. ಈಗ ನೋಡಿ, ನೀವು ನಿಮ್ಮ ಫ್ರೆಂಡ್ ಒಟ್ಟಿಗೆ ಅಥವಾ ನಿಮ್ಮ ಬೆಂಚಲ್ಲಿ ಹತ್ರ ಯಾರೋ ಒಬ್ರು ಕೂತ್ಕೊಳ್ತಾರೆ, ನಿಮ್ಮಲ್ಲಿ ಪೆನ್ ಇಲ್ಲ, ಪೆನ್ ಇಲ್ಲ ಅಂತ ಹೇಳಿದಾಗ ಅವ್ರು ನಿಮ್ಗೆ ಕೊಡುದಿಲ್ಲ. ನಿಮ್ಮ ಬೆಸ್ಟ್ ಫ್ರೆಂಡ್ ಆದ್ರೆ ನಿಮ್ಗೆ ಕೊಡ್ತಾರೆ. ಆದ್ರೆ ಅವ್ರು ಏನ್ ಮಾಡ್ತಾರೆ, ನೀವು ಒಂದು ಪೀರಿಯಡ್ ಕೊಟ್ಟು ಅಥವಾ ಒಂದು ಆ ನೋಟ್ಸ್ ಬರ್ದ ನಂತರ ನೀವು ಹಿಂದೆ ಕೊಡ್ತೀರಿ, ಆ ರೀತಿ ಅಲ್ವಾ. ಸೊ ಅಂತ ಕಂಡೀಷನ್ಸ್ ಇರುವ ಕಾರಣ ಇಲ್ಲಿ ಕೂಡ ಕಾರ್ಬನ್ ನಲ್ಲಿ ಹಾಗಾಗಿ ಆ ಒಂದು ಬಂಧ ಏನಿದೆ ಅದು ಸುಲಭವಾಗಿ ಏನಾಗ್ತದೆ, ಬ್ರೇಕ್ ಆಗ್ತದೆ ಆಯ್ತಾ. ಅಷ್ಟು ಆಕರ್ಷಣಾ ಶಕ್ತಿ ಇಲ್ಲದೆ ಇರುವಿಕೆ ಕಾರಣ ಆಗಿ ಅದರ ಕುದಿ ಬಿಂದು ಮತ್ತು ದ್ರವಣ ಬಿಂದು ಏನಾಗಿರ್ತದೆ, ತುಂಬಾ ಕಡಿಮೆ ಇರ್ತದೆ ಆಯ್ತಾ. ಸೊ ಇದು ಆರನೇ ಪ್ರಶ್ನೆಗೆ ಉತ್ತರ. ಏಳನೇ ಪ್ರಶ್ನೆ, ವಿದ್ಯುತ್ ಸಾಧನಗಳನ್ನ ಸಮಾಂತರವಾಗಿ ಜೋಡಿಸಬೇಕು ಏಕೆ? ಸಮಾಂತರ ಜೋಡಣೆಯಲ್ಲಿ ಮಂಡಲದಲ್ಲಿ ವಿಭವಾಂತರ ಸ್ಥಿರವಾಗಿರುತ್ತದೆ ಮತ್ತು ಬೇರೆ ಬೇರೆ ಸಾಧನಗಳಿಗೆ ಬೇರೆ ಬೇರೆ ವಿದ್ಯುತ್ ಪ್ರವಾಹ ಬೇಕಾಗಿರುವುದರಿಂದ ಸಮಾಂತರ ಜೋಡಣೆಯು ವಿದ್ಯುತ್ ಪ್ರವಾಹವನ್ನ ಸಾಧನಗಳ ರೋಧದ ಆಧಾರದ ಮೇಲೆ ವಿಭಜಿಸುತ್ತದೆ. ಒಂದು ಸಾಧನವೇನಾದರೂ ಕೆಟ್ಟರೆ ಮಂಡಲವು ಕಡಿತಗೊಳ್ಳದೆ ಮುಂದುವರಿಯುತ್ತದೆ. ನೀವು ನೋಡಿರ್ಬೋದು ಆ ಒಂದು ಇದ್ರಲ್ಲೆಲ್ಲ ಯಾವುದ್ರಲ್ಲಿ ಫಂಕ್ಷನ್ಸ್ಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಹಾಲ್ಗಳಲ್ಲಿ ಅಥವಾ ಮನೆಗಳಲ್ಲಿ ಇರಬಹುದು. ದೊಡ್ಡ ದೊಡ್ಡ ಹಾಲ್ ಇಮ್ಯಾಜಿನ್ ಮಾಡಿ ಅಥವಾ ನಿಮ್ಮ ಸ್ಕೂಲಿನ ಒಂದು ಇದನ್ನೇ ಇಮ್ಯಾಜಿನ್ ಮಾಡಿ. ನಿಮ್ಮ ಕ್ಲಾಸ್ ರೂಮ್ ಅಲ್ಲಿ ಒಂದು ಟ್ಯೂಬ್ ಲೈಟ್ ಹೋದ್ರೆ ಬಾಕಿದ್ದೆಲ್ಲ ಉರಿತದೆ ಅಲ್ವಾ? ಒಂದು ಟ್ಯೂಬ್ ಲೈಟ್ ಹೋದ್ರೆ ಎಲ್ಲವೂ ಹಾಳಾಗುದಿಲ್ಲ. ಆದ್ರೆ ಆ ಮಿನಿಯೇಚರ್ಸ್ ಎಲ್ಲ ಎಂತ ನಾವು ಉಪಯೋಗಿಸ್ತೇವೆ ನೋಡಿ, ಅದರಲ್ಲಿ ಒಂದು ಲೈಟ್ ಹಾಳಾದ್ರೆ ಎಲ್ಲವೂ ಕೆಟ್ಟಿತು. ಯಾಕೆ ಹೇಳಿದ್ರೆ ಅದು ಸರಣಿ ಕ್ರಮದಲ್ಲಿ ಜೋಡಣೆ ಆಗಿರ್ತದೆ. ಆದ್ರೆ ಮನೆಗಳಲ್ಲಿ, ದೊಡ್ಡ ದೊಡ್ಡ ಹಾಲ್ಗಳಲ್ಲಿ, ಆ ಮಾಲ್ಗಳಲ್ಲಿ ಎಲ್ಲ ಏನಿದೆ ನೋಡಿ, ಆ ಲೈಟ್ ಆಗಿರ್ಬೋದು, ಯಾವುದೇ ಒಂದು ವಿದ್ಯುತ್ ಉಪಕರಣ ಆಗಿರ್ಬೋದು, ಅದನ್ನ ಹೆಚ್ಚಾಗಿ ಸಮಾಂತರವಾಗಿ ಜೋಡಿಸ್ತಾರೆ. ಯಾಕೆ ಹೇಳಿದ್ರೆ ಒಂದು ಕಾರಣ, ಅದಕ್ಕೆ ಬೇಕಾಗಿರುವಂತಹ ಕರೆಂಟ್ ಏನು ವಿದ್ಯುತ್ ಏನಿದೆ ನೋಡಿ ಅದು ಬೇರೆ ಬೇರೆ ಆಗಿರ್ತದೆ ಒಂದು. ಮತ್ತೆ ಇದರಲ್ಲಿ ಸಮಾಂತರ ಕ್ರಮದಲ್ಲಿ ನಾವು ಹೀಗೆ ಜೋಡಿಸಿದಾಗ ಪ್ರತಿಯೊಂದಕ್ಕೂ ಹರಿಯುವ ಕರೆಂಟ್ ಬೇರೆ ಬೇರೆ ಆಗಿರ್ತದೆ, ಆದ್ರೆ ವಿಭವಾಂತರ ಸೇಮ್ ಇರ್ತದೆ.
ಆಯ್ತಾ? ಕರೆಂಟ್ ಬೇರೆ ಬೇರೆ ಆಗಿರ್ತದೆ, ಆದ್ರೆ ವಿಭವಾಂತರ ಸೇಮ್ ಇರ್ತದೆ. ಆದ ಕಾರಣ ಒಂದು ಅದೊಂದು ರೀಸನ್. ಆದ್ರೆ ಮತ್ತೊಂದು ಏನಂತ ಹೇಳಿದ್ರೆ, ಒಂದು ಕೆಟ್ರೆ ಇನ್ನೊಂದು ಏನಾಗುದಿಲ್ಲ. ಯಾಕೆ ಹೇಳಿದ್ರೆ ನೋಡಿ, ಇದು ಮೇನ್ ಅಂತ ಇದ್ರೆ ಇಲ್ಲಿ ಒಂದು ವಸ್ತು ಲೈಟ್ ಇದೆ, ಹಾಗೆ ಇಲ್ಲಿ ಒಂದು ಲೈಟ್ ಇದೆ, ಹಾಗೆ ಇಲ್ಲಿಂದ ಇಲ್ಲಿ ಒಂದು ಲೈಟ್ ಇದೆ. ಇದು ಹಾಳಾದ್ರೆ ಕೂಡ ಇದು ಉರಿತದೆ. ಯಾಕೆ ಹೇಳಿದ್ರೆ ಇದ್ರ ಎಂಡ್ ಉಂಟಲ್ಲ, ಎರಡು ಎಂಡ್ಗಳು ಅಥವಾ ತುದಿಗಳು, ಈ ಲೈಟಿನ ಎರಡು ತುದಿಗಳು ಆ ಮೇನ್ ಸ್ವಿಚ್ಗೆ ಅಥವಾ ಮೇನ್ ಸೋರ್ಸಿಗೆ ಕನೆಕ್ಟ್ ಆಗಿರುವ ಕಾರಣದಿಂದಾಗಿ ಏನಾಗ್ತದೆ, ಇದು ಎರಡು ಉರಿತದೆ. ಮೊದಲಿದು ಹಾಳಾದ್ರೂ ಕೂಡ ಎರಡನೇದು ಮತ್ತು ಮೂರನೇದು ಉರಿತದೆ. ಅದೊಂದು ಕಾರಣ, ಆಯ್ತಾ? ಸೊ ಹಾಗಾಗಿ ಏಳನೇದು ಹಾಗೆ. ಮತ್ತೆ ಎಂಟನೇ ಪ್ರಶ್ನೆ ನೋಡಿ, ಬ್ರೆಡ್ ಟೋಸ್ಟರ್ ಮತ್ತು ಇಲೆಕ್ಟ್ರಿಕ್ ಇಸ್ತಿರಿ ಪೆಟ್ಟಿಗೆಯಂತಹ ವಿದ್ಯುತ್ ಸ್ಥಾಪನಾ ಸಾಧನಗಳಲ್ಲಿನ ವಾಹಕಗಳನ್ನ ಶುದ್ಧ ಲೋಹಕ್ಕಿಂತಲೂ ಮಿಶ್ರ ಲೋಹಗಳಿಂದ ತಯಾರಿಸುತ್ತಾರೆ ಏಕೆ? ಆ ಕಾಯಿಲ್ ಎಲ್ಲ ಇರ್ತದಲ್ಲ ಇಲೆಕ್ಟ್ರಿಕ್ ಇದ್ರಲ್ಲೆಲ್ಲ ಬಿಸಿ ಆಗುವಂತಹದ್ದು ಅಥವಾ ಟೋಸ್ಟರ್ ಅಲ್ಲೆಲ್ಲ, ಅದನ್ನ ನಾವು ಮಿಶ್ರ ಲೋಹದಿಂದ ತಯಾರಿಸ್ತಾರೆ ಏಕೆ ಅಂತ. ಒಂದು, ಈ ಮಿಶ್ರ ಲೋಹಗಳ ರೋಧಶೀಲತೆ ಮತ್ತು ಅದರ ಘಟಕ ಲೋಹಗಳಿಗಿಂತ ಹೆಚ್ಚಿನದಾಗಿರ್ತದೆ. ಈಗ ಒಂದು ಹೇಳುದಾದ್ರೆ, ಒಂದು ತಾಮ್ರದ ಒಂದು ರೋಧಶೀಲತೆ ಏನಿದೆ ನೋಡಿ, ಅದಕ್ಕಿಂತ ಆ ತಾಮ್ರ ಮಿಕ್ಸ್ ಮಾಡಿದಂತಹ ಮಿಶ್ರ ಲೋಹದ ರೋಧಶೀಲತೆ ಹೆಚ್ಚಿರ್ತದೆ, ಆಯ್ತಾ? ಇದ್ರದ್ದು ಹೆಚ್ಚಿರ್ತದೆ, ಇದ್ರದ್ದು ಏನಿರ್ತದೆ, ರೋಧಶೀಲತೆ ಕಡಿಮೆ ಇರ್ತದೆ. ಸೊ ಹಾಗಾಗಿ ಮಿಶ್ರ ಲೋಹಗಳಂದ್ರೆ ಎರಡು ಮೂರು ಲೋಹಗಳನ್ನ ಸೇರಿಸಿ ಮಿಶ್ರ ಲೋಹಗಳನ್ನ ತಯಾರಿಸುವ ಕಾರಣ ಅದರ ರೋಧಶೀಲತೆ ಒಂದು ಹೆಚ್ಚಿರ್ತದೆ. ಹಾಗಾಗಿ ಇದು ಹೆಚ್ಚಿನ ತಾಪಮಾನ ಆದ್ರೂ ಕೂಡ ಅದು ಕರಗುವುದಿಲ್ಲ ಅಥವಾ ಅದು ದಹಿಸುವುದಿಲ್ಲ. ದಹಿಸುವುದಿಲ್ಲ ಅಂತ ಹೇಳಿದ್ರೆ ಉರಿಯುವುದಿಲ್ಲ ಅಂತ ಹೇಳಿ, ಆಯ್ತಾ? ಸೊ ಹಾಗಾಗಿ ಮಿಶ್ರ ಲೋಹಗಳನ್ನ ಬಳಸ್ತಾರೆ ಅದ್ರಲ್ಲೆಲ್ಲ. ಸೌರ ಕುಲುಮೆಗಳಲ್ಲಿ ನಿಮ್ನ ದರ್ಪಣಗಳನ್ನ ಬಳಸುವರು ಏಕೆ? ಸೂರ್ಯನ ಕಿರಣಗಳನ್ನ ಕೇಂದ್ರೀಕರಿಸಲು ನಿಮ್ನ, ಇದು ನಿಮ್ನ ನಿಮ್ನ ಆಗ್ಬೇಕಾಯ್ತಾ, ನಿಮ್ನ ಅಲ್ಲ, ನಿಮ್ನ ದರ್ಪಣ ಸಹಕರಿಸುತ್ತದೆ. ಆದ್ದರಿಂದ ಸೌರ ಕುಲುಮೆಗಳಲ್ಲಿ ನಿಮ್ನ ದರ್ಪಣವನ್ನ ಉಪಯೋಗಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದೇನಾಗ್ತದಂತ ನೋಡಿ, ನಾನು ನಿಮ್ಗೆ ತೋರಿಸ್ತೇನೆ. ಒಂದು ಇದು ಚಿತ್ರ ಇದ್ರೆ ಇದು ಸೌರ ಕುಲುಮೆ ಅಂತ ಆದ್ರೆ ಇಲ್ಲಿಂದ ಸೂರ್ಯ ಇದ್ದಾನೆ, ಈ ಸೂರ್ಯನ ಬೆಳಕು ಇಲ್ಲಿ ಒಂದು ಇದ್ರದ್ದು ರಿಸೀವರ್ ಅಂತ ಹೇಳಿ ಅದಕ್ಕೊಂದು ಬಾಕ್ಸ್ ಹೀಗೆ ಇರ್ತದೆ, ಆಯ್ತಾ? ಈ ಸೂರ್ಯನ ಬೆಳಕು ನೋಡಿ, ನಾನು ಬೇರೆ ಕಲರ್ ಅಲ್ಲಿ ಮಾಡ್ತೇನೆ. ಸೂರ್ಯನ ಬೆಳಕು ಇಲ್ಲಿಗೆ ಬಂದದ್ದು ಬಿದ್ದು ಹೀಗೆ ಬೀಳ್ತದೆ, ಅಂದ್ರೆ ಪ್ರತಿಫಲನಗೊಳ್ತದೆ. ಇಲ್ಲಿಗೆ ಬಿದ್ದು ಇಲ್ಲಿಗೆ, ಸೊ ಹೀಗೆ ಬಿದ್ದು ಇಲ್ಲಿಗೆ. ಸೊ ಒಂದೇ ಕಡೆ ಅದು ಕೇಂದ್ರೀಕೃತ ಆಗುವ ಕಾರಣ, ಆಯ್ತಾ? ಸೊ ಒಂದೇ ಕಡೆ ಕೇಂದ್ರೀಕೃತ ಆಗುವ ಕಾರಣ ಸೌರ ಕುಲುಮೆಗಳಲ್ಲಿ ನಿಮ್ನ ದರ್ಪಣಗಳನ್ನ ಉಪಯೋಗಿಸ್ತಾರೆ. 10ನೇ ಪ್ರಶ್ನೆ, ಪೀನ ದರ್ಪಣ ಮಸೂರವನ್ನ ಕೇಂದ್ರೀಕರಣ ಮಸೂರ ಎಂದು ಏಕೆ ಕರೆಯುವರು? ಪೀನ ಮಸೂರವನ್ನ ಕೇಂದ್ರೀಕರಣ ಮಸೂರ ಎಂದು ಏಕೆ ಕರೆಯುವರು? ಪೀನ ಮಸೂರ ಅಂತ ಹೇಳಿದ್ರೆ ಇದು ಅಲ್ವಾ, ಈ ರೀತಿ ಇದೇನಾಗ್ತದೆ ಅಂತ ಹೇಳಿದ್ರೆ, ಇದ್ರ ಮೂಲಕ ಹಾದು ಹೋದ ಪತನ ಕಿರಣಗಳು ಅಂದ್ರೆ ಇನ್ಸಿಡೆಂಟ್ ರೇ ಇದ್ರ ಮೂಲಕ ಹಾದು ಹೋದ ನಂತರ ಏನಾಗ್ತದೆ, ಇಲ್ಲಿ ಒಂದು ಫೋಕಸ್ ಅಲ್ಲಿ, ಫೋಕಸ್ ಪಾಯಿಂಟ್ ಸಂಗಮ ಬಿಂದುವಿನಲ್ಲಿ ಫೋಕಸ್ ಆಗ್ತದೆ. ಸೊ ಇದು ಕೇಂದ್ರಿಕ ಸಂಗಮ ಬಿಂದು ಅಲ್ವಾ, ಇದು ಸಂಗಮ ಬಿಂದುವಿನಲ್ಲಿ ಕೇಂದ್ರೀಕೃತಗೊಳ್ಳುತ್ತದೆ. ಹಾಗಾಗಿ ಪೀನ ಮಸೂರವನ್ನ ಕೇಂದ್ರೀಕರಣ ಮಸೂರ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಪ್ರಶ್ನೆಗಳು, ಇದು ಮುಗಿಲಿಲ್ಲ. ಸೊ ಇವತ್ತಿನ ಒಂದು ಕ್ಲಾಸಿನಲ್ಲಿ ನಾವು 10 ಪ್ರಶ್ನೆಗಳನ್ನು ನೋಡಿದ್ದೇವೆ, ಕಾರಣ ಕೊಡಿಗೆ ಬರುವಂತಹ ಪ್ರಶ್ನೆಗಳು. ಇದನ್ನ ನೀವು ಏನ್ ಮಾಡ್ಬೇಕು, ಮೊದಲಿಗೆ ಪಾಠವನ್ನ ಸರಿಯಾಗಿ ಈ ವಿಡಿಯೋನ ಫುಲ್ ಕಂಪ್ಲೀಟ್ ಆಗಿ ನೋಡ್ಬೇಕು. ಅನಂತರ ಏನ್ ಮಾಡ್ಬೇಕು, ಅನಂತರ ಪ್ರಶ್ನೆಗಳನ್ನ ಬರ್ದಿಟ್ಕೊಳ್ಬೇಕು. ಪ್ರಶ್ನೆಗಳನ್ನ ಬರ್ದಿಟ್ಟುಕೊಂಡು ನಿಮ್ಮದೇ ಉತ್ತರವನ್ನ ನೀವಾಗೆ ಬರಿಬೇಕು. ಅರ್ಥ ಮಾಡಿಕೊಂಡಿದ್ದೀರಾ ಅಂದ್ರೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ ಉತ್ತರವನ್ನ. ನೀವೇನ್ ಮಾಡ್ಬೇಕು, ಬುಕ್ಕಲ್ಲಿ ನೀವಾಗೆ ನೋಡದೆ ಬರಿಬೇಕು. ಹಾಗಿದ್ದಾಗ ಮಾತ್ರ ನೀವು ಕಲ್ತ ಹಾಗೆ ಆಗ್ತದೆ. ಮತ್ತೆ ನೀವು ನಿಮ್ಮ ಸ್ಪೆಲ್ಲಿಂಗ್ ಬರ್ದ ನಂತರ ಅಕ್ಷರಗಳನ್ನ ಸರಿಯಾಗಿ ಕರೆಕ್ಷನ್, ನೀವೇ ಕರೆಕ್ಷನ್ ಮಾಡ್ಬೇಕು ಅದನ್ನ, ಆಯ್ತಾ? ಕರೆಕ್ಷನ್ ಮಾಡುವಾಗ ನೀವೇ ಕರೆಕ್ಷನ್ ಮಾಡ್ಬೇಕು, ತಪ್ಪು ತಪ್ಪು ಬರ್ದಿರ್ಬಾರ್ದು. ಬರ್ದು ಎಷ್ಟು ನೀವು ಬರ್ದು ಕಲಿತೀರಿ ಅಷ್ಟು ಒಳ್ಳೇದು. ನಿಮ್ಗೆ ಒಂದು ನಿಮ್ಮ ಸ್ಪೀಡ್ ಹೆಚ್ಚಾಗ್ತದೆ ಎಕ್ಸಾಮ್ ಅಲ್ಲಿ. ಆ 3 ಗಂಟೆಯಲ್ಲಿ ನಿಮ್ಗೆ ಏನು ಬರಿಬೇಕು ನೋಡಿ, ಅಷ್ಟು 80 ಮಾರ್ಕಿನ ಪ್ರಶ್ನೆನ ಎಷ್ಟು ಕಂಪ್ಲೀಟ್ ಮಾಡ್ಬೇಕು, ಎಷ್ಟು ಬರಿಬೇಕು, ಎಷ್ಟು ಬರಿಬಾರ್ದು, ಎಲ್ಲಿ ಚಿತ್ರ ಮಾಡ್ಬೇಕು, ಎಲ್ಲಿ ಚಿತ್ರ ಮಾಡಬಾರ್ದು, ಅದು ಪ್ರತಿಯೊಂದು ನಿಮಗೆ ಗೊತ್ತಾಗ್ತದೆ. ಮತ್ತೆ ಎಷ್ಟೆಷ್ಟು ಟೈಮ್ ಕನ್ಸ್ಯೂಮಿಂಗ್ ಅಂತ ಹೇಳಿ ನಿಮಗೆ ಗೊತ್ತಾಗ್ಬೇಕಾದ್ರೆ ನೀವು ಬರ್ದು ಕಲಿಬೇಕು. ಆಗ ಒಂದು ಸ್ಪೀಡ್ ಹೆಚ್ಚಾಗ್ತದೆ ನಿಮ್ಮದು, ಮತ್ತೆ ಅಕ್ಷರ ಕೂಡ ಚಂದ ಆಗ್ತದೆ, ಮತ್ತೆ ನಿಮ್ಗೆ ಅಭ್ಯಾಸ ಆಗ್ತದೆ, ಬರ್ದು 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 ಅಭ್ಯಾಸ ಆಗ್ತದೆ. ಇದು ಕಲಿಯುವ ರೀತಿ. ಪ್ರತಿದಿನ ನಾನು ಹೇಳುವಾಗ ಇದನ್ನ ಹೇಳ್ತಾ ಇದ್ದೇನೆ. ನಾನು ಅಂದ್ರೆ I hope ನೀವು ಒಂದು ಬುಕ್ ರೆಡಿ ಮಾಡಿದ್ದೀರಿ ಮತ್ತು ಅದರಲ್ಲಿ ರಿವಿಷನ್ ಸ್ಟಾರ್ಟ್ ಮಾಡಿದ್ದೀರಿ. ಈ ವಿಜಯಪಥದಲ್ಲಿ ನಾವೇನೆಲ್ಲ ಪ್ರಶ್ನೋತ್ತರಗಳನ್ನ ದಿನಾಲೂ ಕಲಿತಿದ್ದೇವೆ ಅದನ್ನೆಲ್ಲ ರೆಕಾರ್ಡ್ ಮಾಡ್ತಾ ಅಂದ್ರೆ ಬರಿತಾ ಇದ್ದೀರಿ ಅಂತ ಹೇಳಿ ಭಾವಿಸ್ತೇನೆ. ಸೊ ಹೀಗೆ ಕಲಿತಾ ಇರಿ. ಹೀಗೆ ಮಾಡಿದ್ರೆ ಅಟ್ಲೀಸ್ಟ್ ನಾವು ಎಕ್ಸಾಮ್ ಕೊನೆ ಆಗುವಾಗ ಒಂದು ತುಂಬಾ ಒಂದು ನಮ್ಮ ಕ್ವೆಶನ್ ಬ್ಯಾಂಕೆ ನಮ್ಮಲ್ಲಿ ರೆಡಿ ಆಗಿರ್ತದೆ. ಇಷ್ಟು ಮಾಡುವಾಗ ಆಗ ನಿಮ್ಗೆ ಯಾವ ಟೈಪಿನ ಕ್ವೆಶನ್ ಬಂದ್ರು ನೀವು ಆನ್ಸರ್ ಮಾಡ್ಲಿಕ್ಕೆ ಏನಾಗಿರ್ಬೇಕು, ರೆಡಿ ಆಗಿರ್ತೀರಿ ಇಷ್ಟು ಕಲ್ತ್ರೆ, ಡೈಲಿ ಕಲ್ತ್ರೆ, ಆಯ್ತಾ? ಸೊ I hope ನೀವು ಇಷ್ಟು ಮಾಡ್ತೀನಿ ಅಂತ ಹೇಳಿ, ಮತ್ತೆ ಆಲ್ the best ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.